ನಾನು ಅತಿ ಹೆಚ್ಚಿನ ಬಾರಿ ಬಜೆಟ್ ಅನ್ನು ಮಂಡಿಸಿದೆ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಪ್ರಪಂಚದಲ್ಲಿ ಯಾರು ಮಂಡಿಸ್ತಕ್ಕಂಥ ಬಜೆಟ್ ಅನ್ನು ಯಾವುದೋ ಒಂದು ಜಾತಿಯ ಅಂದ್ರೆ ಮುಸಲ್ಮಾನ ಓಲೈಸುವಂತ ಒಂದು ಬಜೆಟ್ ಅನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರ ಈ ಬಜೆಟ್ ಅನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ತುಮಕೂರಿನಲ್ಲಿ ಪ್ರಾಕ್ಷಣ ಮುಖಾಂತರ ನಾವು ಮೆರವಣಿಗೆ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಕಾರ್ಯಕರ್ತರು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಯಾವುದೇ ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡದಲೇ ಮುಂಬರ್ತಕ್ಕಂಥ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು ಅದು ಅಸೆಂಬ್ಲಿ ಚುನಾವಣೆ ಇರ್ಬೋದು ಇವತ್ತೇನು ಮುಸಲ್ಮಾನ ಸುಟ್ಟಿ ಚುಚ್ಚೀಕರಣ ಮಾಡೋದಕ್ಕೆ ಅವ್ರನ್ನ ಹೋರೈಸೋದಕ್ಕೆ ಅವ್ರಿಗೋಸ್ಕರನೇ ಮಾಡಿದಂತ ಈ ಬಜೆಟ್ ಅನ್ನ ವಿರೋಧಿಸಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲೇ ಹಿಂದೆ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ರೆ ಟಿ ಸಿ ಇರ್ತಾ ಇದ್ರು ಇವತ್ತು ಟಿ ಸಿ ಸುಟ್ಟೋಗಿ ನಾಲ್ಕು ದಿನ ಐದು ದಿನ ಆದ್ರೂ ನಾವೇ ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಟ್ಟಿದ್ರು ನೀನು ಮೂರು ಲಕ್ಷ ನಾಲ್ಕು ಲಕ್ಷ ಬೇಕು ಇವತ್ತೊಂದು ಟಿ ಸಿ ಆ ಸ್ಥಿತಿಗೆ ಇವತ್ತು ನಮ್ಮನ್ನ ರೈತರನ್ನ ತಡೆದಂತ ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಒಂದು ಆಂದೋಲನವನ್ನು ರೂಪಿಸಿದೆ ಇನ್ನು ಮುಂದೆ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಮತ್ತೆ ನಗರದ ನಾಗರಿಕರೊಂದಿಗೆ ಸೇರಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಒಂದು ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರ ಈ ಒಂದು ಆಡಳಿತದ ವಿರುದ್ಧ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಧನ್ಯವಾದಗಳು ಮತ್ತು ದಲಿತರಿಗೆ ಕೊಟ್ಟಿರ್ತದ್ದು ಇಡೀ ರಾಜ್ಯಕ್ಕೆ ಅವ್ರಿಗೆ ಕೊಟ್ಟರೆಂಥದ್ದು ನಾಲ್ಕು ಸಾವಿರ ಕೋಟಿ ಮತ್ತೆ ಏನು ಹಿಂದೆ ನಾವು ಬಜೆಟಲ್ಲಿ ಬರ್ತಾಯಿತ್ತು ಅದನ್ನ ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹೇಳವನ್ನ ಈಗಾಗಲೇ ವಾಪಸ್ ತಗೊಂಡು ಅವರು ಗ್ಯಾರಂಟಿಗೆ ಗೆಳೆಗೆ ಕೊಟ್ಟಿರಂಥದ್ದು ಅವ್ರು ಹೇಳೋದು ಗ್ಯಾರಂಟಿಲು ಅವರು ಇರ್ತಾರೆ ಯಾರು ದಲಿತರು ಇರ್ತಾರೆ ಅಂತ ಎಷ್ಟು ಪರ್ಸೆಂಟ್ ಇರ್ತಾರೆ ದಲಿತರು ಎಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗೂ ಕೊಡ್ತೀರಿ ಎಲ್ಲಿ ಯಾರು ಬೇಡ ಅಂದವ್ರಿಗೂ ಕೊಡ್ತೀರಿ ಒತ್ತಾಯ ಪೂರ್ವಕವಾಗಿ ಇವರಲ್ಲಿ ಬೈಫರ್ಕೇಶನು ಇಲ್ಲ ಯಾವುದು ಜನಗಣತಿನೂ ಇಲ್ಲ ಯಾರು ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿನೂ ಅವ್ರಿಗೆ ಇಲ್ಲ ಇವರಿಗೆ ಚುನಾವಣೆ ಗೆಮಿಕ್ಕು ಮತಗಳಿಕೆಗೋಸ್ಕರ ಈ ರೀತಿಯ ಬಜೆಟ್ ಇದನ್ನು ಓಲೈಕೆ ಮಾಡ್ಕೊಂಡು ಇನ್ನು ಯಾವುದೇ ಅಭಿವೃದ್ಧಿ ನರೇಂದ್ರ ಮೋದಿ ಅವರ ಸರ್ಕಾರದ ಆಡಳಿತದ ವಿರುದ್ಧ ಇವರಿಗೆ ಯಾವುದೇ ಅಭಿವೃದ್ಧಿ ಮಾಡೋಕ್ಕೆ ಆಗ್ತಾ ಇಲ್ಲ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಇದೊಂದು ಷಡ್ಯಂತ್ರ ರೂಪಿಸಿ ಅಧಿಕಾರ ಬರೋ ಒಂದು ಪ್ರಯತ್ನ ಮಾಡ್ತಿದೆ ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಅದನ್ನು ಆಳದಕ್ಕೆ ಬಿಡೋದಿಲ್ಲ ನಾಗರಿಕರ ಜೊತೆ ಸೇರಿ ಉಪ್ಪಿನ ಹೋರಾಟವನ್ನು ಮಾಡ್ತಾರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ವಿರೋಧಿ ನೀತಿಯನ್ನ ವಿರೋಧಿಸ್ಬಿಟ್ಟು ಪ್ರತಿಭಟನೆಯನ್ನ ನಡೆಸಿದೆ ಸಿದ್ದರಾಮಯ್ಯವರು ಮಂಡಿಸಿದಂತ ಬಜೆಟ್ ಜಗತ್ತಿನ ಮೊದಲ ಹಲಾಲ್ ಸರ್ಟಿಫೈಡ್ ಬಜೆಟ್ ಅನ್ನ ತಪ್ಪಾಗ್ಲಿಕ್ಕಿಲ್ಲ ಇವತ್ತು ಬಜೆಟ್ ನಲ್ಲಿ ಅಲ್ಪಸಂಖ್ಯಾತ ದುಷ್ಟೀಕರಣವನ್ನು ಮುಖ್ಯವಾದ ಅಂಶವನ್ನಾಗಿಟ್ಕೊಂಡು ದಲಿತ ಸಮುದಾಯವನ್ನ ರೈತ ಸಮುದಾಯವನ್ನ ಕಡೆಗಣಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಗಳ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಇವತ್ತು ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಷ್ಲಿ ಕೊಟ್ಟಿದ್ದಾರೆ ಹಣ ಇಲ್ಲ ಅಂತ ಆದ್ರೆ ನೂರೈವತ್ತು ಕೋಟಿ ರೂಪಾಯಿಗಳನ್ನ ಒಕ್ಕಭವನಕ್ಕೋಸ್ಕರ ಭವನಕ್ಕೋಸ್ಕರ ಒಕ್ಕಭಿವೃದ್ಧಿ ಕೊಟ್ಟಿರ್ತಕ್ಕಂಥದನ್ನ ಮುಸಲ್ಮಾನರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕಾಲೇಜುಗಳನ್ನ ತರಲಿ ಕೊಟ್ಟಿರ್ತಕ್ಕಂಥ ಮತ್ತು ಮುಸಲ್ಮಾನರ ಮದುವೆಗೆ ಐವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹವನ್ನು ಕೊಡ್ತೀವಿ ಅಂತಕ್ಕಂಥ ಈ ರೀತಿಯ ಯಾವುದೇ ವೈಜ್ಞಾನಿಕ ತಳಹದಿ ಇಲ್ಲದೇ ಇರತಕ್ಕಂಥ ಕೇವಲ ತನ್ನ ವೋಟ್ ಬ್ಯಾಂಕ್ ಅನ್ನು ಗಟ್ಟಿ ಮಾಡ್ಕೋಬೇಕು ಅಂತಕ್ಕಂಥ ಮುಸ್ಲಿಂ ತುಷ್ಟೀಕರಣದ ಬಜೆಟ್ ಅನ್ನು ಸಿದ್ದರಾಮಯ್ಯವ್ರು ಮಂಚಿದ್ದಾರೆ ಇದನ್ನ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಾದ್ಯಂತ ತೀವ್ರವಾಗಿ ಕಾಣಿಸುತ್ತೆ ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆಗೂ ಕೂಡ ಯಾವುದೇ ವಿಶೇಷ ಯೋಜನೆಯನ್ನ ಬಜೆಟ್ನಲ್ಲಿ ರೂಪಿಸಿಲ್ಲ ಒಳ್ಳೆ ಯೋಜನೆಗಳನ್ನ ತರಲಿಕ್ಕೆ ತುಮಕೂರು ಜಿಲ್ಲೆ ಇಬ್ಬರು ಮಂತ್ರಿಗಳು ವಿಫಲರಾಗಿದ್ದಾರೆ ಯಾವ ಬಹು ನಿರೀಕ್ಷಿತ ವಿಮಾನ ನಿಲ್ದಾಣ ಇರ್ಬೋದು ಮತ್ತು ಇಡೀ ದೇಶದಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು ಶಿಕ್ಷಣ ಕ್ಷೇತ್ರದ ಕೊಡುಗೆ ಇರ್ಬೋದು ಈ ಎಲ್ಲ ನಿಟ್ಟಲ್ಲೂ ಕೂಡ ತುಮಕೂರನ್ನ ಹೇಗೆ ಒಂದು ಬೆಂಗಳೂರಿಗೆ ಸಬನ್ಪನಾಗಿ ಮಾಡಬಹುದಾಗಿತ್ತು ಅದಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸಿರೋದಕ್ಕೆ ಇವತ್ತು ಭಾಜಪ ತುಮಕೂರು ಜಿಲ್ಲೆ ತೀವ್ರವಾಗಿ ಕಾಣಿಸುತ್ತೆ ಇದನ್ನು ವಿರೋಧಿಸ್ಬಿಟ್ಟು ಇವತ್ತು ಬಿಜೆಪಿ ಪ್ರತಿಭಟನೆಯನ್ನು ನಡೆಸುತ್ತೆ